ಇಲ್ಲಿಗೆ ನಾವು ನಾವು ಕುಂಟ್ಕೊಂಡೆ ಬಂದ್ವಿ, ಇವ್ರ ಕೈ ಹಿಡ್ಕೊಂಡೆ ಬಂದ್ರು ಇಲ್ಲಿಗೆ.
ಹಾ.
ಆ ಕಡೆಯಿಂದ ಗುರುಗಳು ನಮ್ಗೆ ಅದನ್ನೆಲ್ಲ ಪರಿಹಾರ ಮಾಡ್ಕೊಟ್ ಒಂದ್ ಹತ್ ನಿಮಿಷನೇ ನೀವು ಮಾತಾಡ್ದಿಷ್ಟೊತ್ತಲ್ಲೇ ನಾನು ಒಬ್ಳೆ ನಡ್ಕೊಂಡ್ ಬಂದೆ ಸರ್.
ಹ್ಮ್.
ನಾನು ಸಾಫ್ಟ್ವೇರ್ ಇಂಜಿನಿಯರ್.
ಹಾ.
ಯಾರೆಲ್ಲ ನಂಬಲ್ಲ ಅವ್ರು ನನ್ನೇ ಎಕ್ಸಾಂಪಲ್ ತಗೊಬೋದು.
ಇಲ್ಲಿ ಬಂದು ಗುರುಗಳ ಹತ್ರ ಬಂದು ಎಲ್ಲ ಇದು ಮಾಡಿ ಅವರು ನಮ್ಮದೊಂದು ಬಿಲ್ಡಿಂಗ್ದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ಹಾ.
ಒಂದು ಒಂಬತ್ತು ಕೋಟಿ ಬಿಲ್ಡಿಂಗು ಬ್ಯಾಂಕಲ್ಲಿ ಹರಾಜಾಗ್ಬಿಟ್ಟಿತ್ತು ನಾಲ್ಕು ಕೋಟಿಗೆ.
ಹಾ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶನಿಯೂರು ಕ್ಷೇತ್ರ ಇದು ಅನಿಯೂರು ಗ್ರಾಮದಲ್ಲಿರುವಂತಹ ಶನಿಯೂರು ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊ ಹೋಗ್ತಾ ಇದ್ದೀನಿ. ಈ ಶನಿ ಕ್ಷೇತ್ರ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕು. ಚನ್ನಪಟ್ಟಣದಿಂದ ಕಬ್ಬಾಳು ಮಾರ್ಗವಾಗಿ ಬಂದ್ರೆ ಅನಿಯೂರು ಎಂಬ ಗ್ರಾಮ ಸಿಗುತ್ತೆ. ಆ ಗ್ರಾಮದ ಪಕ್ಕದಲ್ಲೇ ಇರುವಂತಹ ಶನಿಯೂರು ಕ್ಷೇತ್ರ. ನಿಮಗೆ ಇದ್ರ ಬಗ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಗೂಗಲ್ ಮ್ಯಾಪ್ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಗೆ ಫೋನ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು. ಇಲ್ಲಿ ಭಕ್ತಾದಿಗಳೇ ಪೂಜೆ ಮಾಡುವ ವಿಧಾನ ಯಾವ ರೀತಿ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಕ್ಷೇತ್ರಕ್ಕೆ ಹೋಗೋಣ. ಅಲ್ಲಿ ಯಾವ್ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ನೀವು ಇಲ್ಲಿಗೆ ಯಜಮಾನ್ರ ಜೊತೆ ಬರ್ತಾ ಇದ್ದೀರಾ ಐದು ವರ್ಷದಿಂದ?
ಹೌದು ಸರ್, ಐದು ವರ್ಷದಿಂದ ಯಜಮಾನ್ರ ಜೊತೆ.
ಇಲ್ಲಿಗೆ ಬಂದು ನಿಮ್ಗೆ ಏನ್ ಒಳ್ಳೇದಾಯ್ತು ಇಲ್ಲಿಗೆ?
ಸರ್, ಅವ್ರು ಹೇಳ್ದಂಗೆ ನಮ್ಗೂ ಇಲ್ಲಿ ಬಂದ ತಕ್ಷಣನೇ ನೆಮ್ಮದಿ ಅನ್ಸ್ತು. ಮತ್ತೆ ನಾವೇನು ಮನ್ಸಲ್ಲಿ ಅನ್ಕೊಂಡಿದ್ವಿ ಅದೆಲ್ಲ ಆಯ್ತು.
ಹ್ಮ್ ಅಂದ್ರೆ ಈಗ ಇಲ್ಲಿಗೆ ಬರ್ಬೇಕು, ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಇಲ್ಲಿಗೆ ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನನ್ಗೆ ಕಾಲ್ ನೋವಿತ್ತು ಸರ್.
ಹಾ.
ಕಾಲ್ ನೋವಿಂದ ಅದ್ ಪರಿಹಾರ ಆಯ್ತು.
ಹಾ.
ಮತ್ತೆ ಇಲ್ಲಿ ಗುರುಗಳು ನಮ್ಗೆ ಅದೆಲ್ಲ ಪರಿಹಾರ ಮಾಡ್ಕೊಟ್ಟಿದಾರೆ.
ಮಾಡ್ಕೊಟ್ಟಿದ್ದಾರೆ.
ಹ್ಮ್.
ನಿಮ್ಮ ಹೆಸರು?
ಪವಿತ್ರ.
ಹಾ, ಇಲ್ಲಿ ಬಂದ್ಮೇಲೆ ಒಳ್ಳೇದಾಯ್ತು ನಿಮ್ಗೆ.
ಹ್ಮ್, ಇಲ್ಲಿಗೆ ನಾವು ನಾವು ಕುಂಟ್ಕೊಂಡೆ ಬಂದ್ವಿ, ಇವ್ರ ಕೈ ಹಿಡ್ಕೊಂಡೆ ಬಂದ್ರು ಇಲ್ಲಿಗೆ.
ಹಾ.
ಆ ಕಡೆಯಿಂದ ಗುರುಗಳು ನಮ್ಗೆ ಅದನ್ನೆಲ್ಲ ಪರಿಹಾರ ಮಾಡ್ಕೊಟ್ ಒಂದ್ ಹತ್ ನಿಮಿಷನೇ ನೀವು ಮಾತಾಡ್ದಿಷ್ಟೊತ್ತಲ್ಲೇ ನಾನು ಒಬ್ಳೆ ನಡ್ಕೊಂಡ್ ಬಂದೆ ಸರ್.
ಹ್ಮ್. ಹಾ, ಅದು ಈಗ ಎಷ್ಟು ನಂಬ್ತೀರಿ ಈಗ ಇಲ್ಲಿ ಈ ಕ್ಷೇತ್ರನ?
ಹ್ಮ್. ಅದ್ ತುಂಬಾ ನಂಬಿಕೆ ಇದೆ ಸರ್, ತುಂಬಾ ಒಳ್ಳೇದಾಗುತ್ತೆ ಇಲ್ಲಿ ಬರೋರಂತವ್ರಿಗೆ.
ಹಾ, ಸರಿ, thank you. ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ನೀವು ಏನು ವೃತ್ತಿ ಮಾಡ್ತಾ ಇರುವಂಥದ್ದು?
ನಾನು ಸಾಫ್ಟ್ವೇರ್ ಇಂಜಿನಿಯರ್.
Software engineer.
ಹಾ.
ಅಂದ್ರೆ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನು ಇವರು ತುಂಬಾ ದಿನದಿಂದ ಹೇಳ್ತಾ ಇದ್ರು, ಫಸ್ಟ್ ಫೈವ್ ಇಯರ್ಸ್ ಇಂದ ಬರ್ತಾ ಇದ್ರು, ಇಲ್ಲ ಹಿಂಗ್ ಪೂಜೆ ಎಲ್ಲ ಇರುತ್ತೆ ಬಾ ಅಂತ.
ಹ್ಮ್.
ನನಗೆ ಇಂಟ್ರೆಸ್ಟ್ ಇರ್ಲಿಲ್ಲ, ಅಂದ್ರೆ ನಾನು ಅಷ್ಟು ನಂಬ್ತಾನೂ ಇರ್ಲಿಲ್ಲ.
ಹ್ಮ್.
ಆಮೇಲೆ ನನ್ಗೆ ಒಂದು ಸಲ ರೀಸೆಂಟ್ ಆಗಿ ಒನ್ ಮಂತ್ ಬ್ಯಾಕ್ ಜ್ವರ ಬಂತು, ಹೊಟ್ಟೆ ನೋವು ಬಂತು. ಜ್ವರ ಅಂತ ಹೇಳಿ ಹಾಸ್ಪಿಟ್ಲಿಗೆ ತೋರಿಸ್ದೆ, ಹೊಟ್ಟೆ ನೋವು ಅಂತ ಹೇಳಿ ಡಾಕ್ಟರಿಗೆಲ್ಲ ತೋರಿಸ್ದೆ. ಹೊಟ್ಟೆ ನೋವು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ದೆ, ಮತ್ತೆ ಎಲ್ಲಾ ತರ ಟೆಸ್ಟ್ಗಳನ್ನು ಮಾಡಿಸ್ದೆ, ಏನು ಎಲ್ಲ ನಾರ್ಮಲ್ ಅಂತ.
ಹ್ಮ್
ಡಾಕ್ಟರ್ ಕೇಳಿದ್ರೆ ನಿನ್ಗೇನು ಮೆಡಿಸಿನ್ ಕೊಡೋಕ್ಕಾಗಲ್ಲ, ಏನು ಮ್, ನೋವಿಲ್ಲ, ಏನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಗುರುಗಳು ಬಂದು ಅವ್ರ ಹತ್ರ ನಾನು ಎಲ್ಲ ಹಿಂಗೆ ಆಗುತ್ತೆ ಅಂತ ಹೇಳ್ಕೊಂಡೆ. ಆಮೇಲೆ ಅವರು ಒಂದು ಕೈ ಹಿಡ್ಕೊಂಡು ಅವ್ರ ಎನರ್ಜಿಯಿಂದ ನನಗೆ ಹೊಟ್ಟೆ ನೋವನ್ನೆಲ್ಲ ತಗೊಂಡು ಕ್ಯೂರ್ ಮಾಡಿದ್ರು.
ಹ್ಮ್ ಇದು ಇದಾಗಿ ಎಷ್ಟು ವರ್ಷ ಇದೆ ಇದು?
ಸೊ ಹಂಗಾಗಿ ರೀಸೆಂಟ್ ಆಗಿ ಒನ್ ಮಂತ್ ಆಗಿತ್ತು.
ಈಗ ಒಂದ್ ಮಂತಲ್ಲೇ ಈಗ ಆಗಿದೆ ನಿಮ್ಗೆ ಮಿರಾಕಲ್ ತರ ಇದು?
ಹಾ, ಒನ್ ಮಂತ್ ಅಲ್ಲಿ ಆಗಿದ್ದು.
ಹಾ.
ಯಾರೆಲ್ಲ ನಂಬಲ್ಲ ಅವ್ರು ನನ್ನೇ ಎಕ್ಸಾಂಪಲ್ ತಗೊಬೋದು. ಇವ್ರು ತುಂಬಾ ವರ್ಷದಿಂದ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ರು, ಕರಿತಾ ಇದ್ರು. ನಾನು ಬರ್ತೀನಿ ಬರ್ತೀನಿ ಅಂತ ಹೇಳ್ಕೊಂಡು ಇಂಟ್ರೆಸ್ಟ್ ತೋರಿಸ್ತಾ ಇರ್ಲಿಲ್ಲ ಬರಕ್ಕೆ. ಸೊ ಇವಾಗ ನಾನು ರಜಾ ಹಾಕಿ ಬಂದಿದ್ದೀನಿ.
ಹ್ಮ್
ಆ ತುಂಬಾ ಪಾಸಿಟಿವ್ ಎನರ್ಜಿ ಇದೆ.
ಹ್ಮ್
ಮತ್ತೆ ಗುರುಗಳಂತೂ ಲೈಕ್ ನಾರ್ಮಲ್ ಪೀಪಲ್ ತರಾನೇ ಎಲ್ಲಾರ್ನು ಕೇಳಿ ಮಾಡಿ ನಿಧಾನಕ್ಕೆ ಕೂರಿಸ್ಕೊಂಡು ಏನಾಯ್ತು ಎಂತ ಅಂತ ಕೇಳಿ ನೀಟಾಗಿ ಎಲ್ಲ ಪರಿಹಾರ ಮಾಡ್ಕೊಡ್ತಾರೆ.
ಹ್ಮ್
ನಾನೇ ಲೈವ್ ಎಕ್ಸಾಂಪಲ್, ನಂಬದೇ ಇರೋದಕ್ಕೆ ಬಂದು ನಂಬಿ ರಜಾ ಹಾಕಿ ಬಂದು ಅಪ್ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹ್ಮ್ ಸರಿ, ಧನ್ಯವಾದ.
ಹ್ಮ್.
ಇದು ಈಗ ಮೇಯ್ನ್ ಇಲ್ಲಿ ಬರ್ಬೇಕಂದ್ರೆ ಅಡ್ರೆಸ್ ಯಾವ ರೀತಿ ಇಲ್ಲಿ ಬರ್ಬೇಕು ಅದನ್ನ ಬಗ್ಗೆ ತಿಳಿಸ್ಕೊಡಿ ಫಸ್ಟ್.
ಸರ್, ಇದು ಅನಿಯೂರು ಗ್ರಾಮ ಅಂತ.
ಹಾ.
ಅನಿಯೂರು ಗ್ರಾಮದಲ್ಲಿ ಇದು ಈ ಜಾಗಕ್ಕೆ ಶನಿಯೂರು ಅಂತಾನೆ ಹೆಸರು ಮಾಡಿದ್ದೀವಿ, ಶನಿಯೂರು ಅಂತ ಅಂತ ಅಂದ್ಬಿಟ್ಟು.
ಶನಿಯೂರು. ಹಾ
ಇದು ಕರ್ಮಸ್ಥಳ ಅಂತ ಈಗ ಗುರುಗಳು ಹೊಸದಾಗಿ ಹೆಸರು ಮಾಡಿರೋದು. ಕರ್ಮಸ್ಥಳ ಅಂದ್ರೆ ಧರ್ಮಕ್ಕೋಸ್ಕರ ಇರೋದು ಧರ್ಮಸ್ಥಳ.
ಹ್ಮ್
ಇಲ್ಲಿ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ ಮಾಡಿರುವಂತದ್ದೇ ಕರ್ಮಸ್ಥಳ, ಕರ್ಮಸ್ಥಳ ಅಂತ.
ಕರ್ಮಸ್ಥಳ.
ಇದು ಚನ್ನಪಟ್ಟಣದಿಂದ ಹದಿನಾರು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ.
ಹ್ಮ್
ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಬಂತ ಅಂದ್ರೆ ಕಬ್ಬಾಳು ಮಾರ್ಗವಾಗಿ ಬಸ್ಗಳು ಹೋಗ್ತದೆ. ಆ ಬಸ್ಗಳು ಎಲ್ಲರಿಗೂ ಇಲ್ಲಿ ರಾಮೇಗೌಡನ ದೊಡ್ಡಿ ಮತ್ತೆ ಆ, ಅನಿಯೂರು ಮಧ್ಯೆ ಇರುವಂತಹ ಜಾಗದಲ್ಲಿ ಬಸ್ಗಳು ಸ್ಟಾಪ್ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ಅಲ್ಲೇ ಗುರುಗಳು ಕೇಳಿದ್ರಿಂದ ಆ ಬಸ್ಗಳು ಅಲ್ಲೇ ನಿಲ್ಲಿಸ್ತಾರೆ. ಅಲ್ಲಿಂದ ಎರಡು ಕಿಲೋಮೀಟರ್ ಒಳಗಡೆ ಬಂದ್ರೆ ಈ ಕಾಡಿನಲ್ಲಿ ಈ ಪ್ರಕೃತಿ ಮಧ್ಯೆ ನೆಲೆಸಿದೆ ನಮ್ಮ ಪರಂಜ್ಯೋತಿ ಅಭಯ ಶನೇಶ್ವರ ಸ್ವಾಮಿ ದೇವಸ್ಥಾನ.
ಹ್ಮ್
ತುಂಬಾ ಪವರ್ಫುಲ್ ಅಂತ ಕ್ಷೇತ್ರ ಭಗವಂತ ಇಲ್ಲಿ ನೆಲೆಸಿದ್ದಾರೆ ಸರ್.
ಹ್ಮ್
ಎಲ್ಲರೂ ಬರ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀನಿ.
ಅಷ್ಟು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಈ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ನಂಬರ್ ಫೋನ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು. ಹ್ಮ್
ಆಮೇಲೆ ಫಸ್ಟ್ ಬಂದು ಗಣಪತಿ ಇದೆ. ಗಣಪತಿ ಆದ್ಮೇಲೆ ನಮ್ಮ ಛಾಯಾದೇವಿ ಇದ್ದಾರೆ. ಛಾಯಾದೇವಿ ಆದ್ಮೇಲೆ ತ್ರಯಂಬಕೇಶ್ವರ ಇದ್ದಾರೆ. ತ್ರಯಂಬಕೇಶ್ವರ ಅಂದ್ರೆ ಪಂಚಮುಖಿ ಶನೇಶ್ವರ ಅಂತ ಅಂದ್ಬಿಟ್ಟು ನೋಡಿದ್ದು ಶಕ್ತಿಪೀಠ ಇದು.
ಹ್ಮ್
ಗುರುಗಳು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಆರು ತಿಂಗಳ ತಪಸ್ಸು ಮಾಡಿ ಅಲ್ಲಿಂದ ಬಂದು ಈ ಜಾಗದಲ್ಲಿ ಒಂದು ಶಕ್ತಿಪೀಠ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವರ ಪ್ರೇರಣೆಗೆ ಪಂಚಮುಖಿ ಶನೇಶ್ವರ ಅಂತ ಅಂದ್ಬಿಟ್ಟು ಇದು ಎಲ್ಲೂ ಇಲ್ಲ. ಈಗ ಪಂಚಮುಖಿ ಆಂಜನೇಯ ಸ್ವಾಮಿ ನೋಡಿದ್ದೀರಿ ನೀವು.
ಹೌದು.
ಪಂಚಮುಖಿ ಶನೇಶ್ವರ ಅನ್ನೋದು ಇಡೀ ನಾವು ಕಂಡಂಗೆ ಪ್ರಪಂಚದಂತ ಎಲ್ಲಿಲ್ಲ. ಇದು ಫಸ್ಟ್ ಆಫ್ ಆಲ್ ಫಸ್ಟ್ನೇ ಇದು ನಾವು ಇಲ್ಲೇ ಮಾಡಿರುವಂತ ಇದು. ಈಗ ಇದು ಬಿಟ್ಟರೆ ತಿರ್ಗಾ ಅಲ್ಲಿ ಬಂದು ಆಂಜನೇಯ, ಬಂಧ ಮುಕ್ತ ಆಂಜನೇಯ ಅಂತ ಎಲ್ಲಾ ಕಷ್ಟಗಳನ್ನು ಬಂದ ಕಷ್ಟಗಳ ಬಂದಿಂದ ಬಂಧನ ಮುಕ್ತಗೊಳಿಸೋಕೆ ಬಂಧ ಮುಕ್ತ ಆಂಜನೇಯ ಅಂತ ಒಂದ್ ಮಾಡಿದೀವಿ. ಅಲ್ಲಿಂದ ಬಿಟ್ರೆ ವೆಂಕಟೇಶ್ವರ ಇದೆ, ಶ್ರೀವಾರಿ ವೆಂಕಟೇಶ್ವರ ಅಂತ.
ಹ್ಮ್
ಅಲ್ಲಿ ಪದ್ಮಾವತಿ ಲಕ್ಷ್ಮೀ ಸಮೇತ ಇದ್ದಾರೆ. ಅದರಿಂದ ಕಾಳಹಸ್ತಿ ಆ ಕಾಳಹಸ್ತೇಶ್ವರ ಇದೆ. ಅದು ನಾವು ಇದಕ್ಕೆ ಹೋಗ್ಬೇಕಾ, ತಿರುಪತಿಗೆ ಹೋಗ್ಬೇಕಾಗಿಲ್ಲ, ಎಲ್ಲ ಇಲ್ಲೇ ಇದೆ.
ಎಲ್ಲ ಇಲ್ಲೇ ಇದೆ.
ಎಲ್ಲಿ ಪ್ರತಿಯೊಂದು ಇದೆ. ಕುಕ್ಕೆಗೆ ಹೋಗುವಂಗಿಲ್ಲ.
ಹ್ಮ್
ತಿರ್ಗಾ ಯಾವ್ದಿದೆ, ಶೇಷನಾಗ ಇದೆ.
ಹಾ.
ಅದು ನಾಲ್ಕು ಸಾವಿರ ಕೆಜಿ ಇದೆ.
ನಾಲ್ಕು ಸಾವಿರ ಕೆಜಿ.
ಹಾ, ಅದಷ್ಟು ದೊಡ್ಡವಾದಂತ ಅದು ಕೃಷ್ಣಶಿಲೆಯಲ್ಲಿ ಮಾಡಿರುವಂತದ್ದು, ಎಲ್ಲ ಕೃಷ್ಣಶಿಲೆ ಸರ್.
ಎಲ್ಲ ಕೃಷ್ಣಶಿಲೆಯಲ್ಲೇ ಮಾಡಿರೋದು.
ಅದೇ ನಾವೊಂದು ಬ್ರಹ್ಮಲಿಂಗೇಶ್ವರ ಅಂತ ಅಂದದ್ದು ಮೂವತ್ತೈದು ಅಡಿ ಶಿವಲಿಂಗ ಇದೆ.
ಹಾ.
ಆ ಶಿವಲಿಂಗದ ಒಳಗಡೆ ಇನ್ನೊಂದು ಶಿವಲಿಂಗ ಇದೆ.
ಹ್ಮ್
ಆ ಬಂದು ನೀವು ಆ ಶಿವಲಿಂಗದಲ್ಲಿ ಪ್ರೇರಣೆ ಒಂದು ಹತ್ತು ನಿಮಿಷಗಳ ಕಾಲ ಅದರಲ್ಲಿ ನೀವು ಕುತ್ಕೊಂಡ್ಬಿಟ್ಟು ಪ್ರೇಯರ್ ಮಾಡ್ಬಿಟ್ರೆ ಸಾಕು, ಭಗವಂತನ ಇಟ್ಕೊಂಡು ಆ ಎನರ್ಜಿ ಏನಿದೆ ಅಂತ ತಮಗೆ ಗೊತ್ತಾಗುತ್ತೆ. ಅದು ನಾವ್ ಹೇಳೋದ್ಕಿನ್ನ ಬಂದು ಭಕ್ತಾದಿಗಳೇ ತಾವೇ ಬಂದು ಅದನ್ನ ಪ್ರಯತ್ನ ಮಾಡಿ. ಆಗ ಆ ಒಳಗಡೆನೆ ಇದೆ.
ಓ, ಲಿಂಗದ ಕೆಳಗಡೆ ಒಳಗಡೆ ಒಂಥರ ಗುಹೆ ತರ ಇದೆಯಲ್ಲ? ಹಾ.
ಯಾಕೆಂದ್ರೆ ಇದು ನಾನು ಹೇಳೋದ್ಕಿನ್ನ ತಾವೇ ಬಂದು ಆ ಇದನ್ನ ಎನರ್ಜಿನ ತಗೊಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ.
ಹೌದು,
ಆ ಅನುಭವ ಹೇಗಿದೆ ಅನ್ನೋದು ತಾವೇ ಬಂದು ತಗೊಳ್ಳಿ. ಆಗ ಅದು ನಾವ್ ಹೇಳ್ತಾ ಇರೋದು ಸತ್ಯನ ಸುಳ್ಳ ಅಂತ ತಮಗೆ ಗೊತ್ತಾಗ್ಬಿಡ್ತದೆ.
ಸರಿ ಸರ್, ಧನ್ಯವಾದಗಳು.
ನಮಸ್ತೆ ಸರ್.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಲತಾ.
ನೀವು ಯಾವ ಊರಿಂದ ಬರ್ತಾ ಇದ್ದೀರಿ?
ನೀಲ್ಕಂಠನಹಳ್ಳಿ, ಚನ್ನಪಟ್ಟಣ.
ಚನ್ನಪಟ್ಟಣ ನೀಲಕಂಠನಹಳ್ಳಿಯಿಂದ ಬರ್ತಾ ಇದ್ರಿ. ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ? ಇದೇ ಫಸ್ಟ್ ಬಂದಿರೋದಾ ಇಲ್ಲ?
ಇಲ್ಲ, ಬರ್ತಾ ಇರ್ತೀವಿ. ಹರಕೆ ಇತ್ತು, ಹರಕೆ ಎಲ್ಲ ತೀರಾ ಇತ್ತು.
ಏನು ಹರಕೆ ಮಾಡ್ಕೊಂಡಿದ್ರಿ ನೀವು?
ಯಾವ್ದೇ ಕೆಲಸ ಸಿಗ್ಬೇಕು ಅಂತ ಅನ್ಬಿಟ್ಟು ಹರಕೆ ಮಾಡ್ಕೊಂಡಿದ್ವಿ. ಆಯ್ತು, ಕೆಲಸ ಎಲ್ಲ ಆಯ್ತು.
ಹಾ, ಕೆಲಸ ಆಯ್ತಾ?
ಹ್ಮ್.
ಎಷ್ಟು ತಿಂಗಳೊಳಗಾಯ್ತು?
ಇಲ್ಲ, ಸ್ವಾಮಿಗಳ ಹತ್ರ ಕೇಳಿದ್ವಿ, ಎಂಟು ಎಂಟು ವಾರ ತೆಂಗಿನಕಾಯಿ ಕಟ್ಟಿ ಅಂತ ಅಂದ್ರು. ಐದು ವಾರದಲ್ಲೇ ನಮ್ಗೆ ಸಕ್ಸಸ್ ಆಯ್ತು.
ಹಾ.
ಕೆಲ್ಸಕ್ಕೆ ಹೋಗಿ ಬೆಂಗಳೂರಿಗೆ ಹೋಗ್ಬಿಟ್ಟು ಬಂದ್ಮೇಲೆ ಮತ್ತೆ ಮೂರು ಕಂಟಿನ್ಯೂ ಸ್ಟಾಪ್ ಇತ್ತು, ಅದನ್ನು ಕಂಟಿನ್ಯೂ ಮಾಡಾದ್ಮೇಲೆ ಕೆಲಸ ಚೆನ್ನಾಗಾಯ್ತು.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ನೀವು ಏನಕ್ಕೆ ಹೇಳಕ್ ಇಷ್ಟಪಡ್ತೀರಿ ಇಲ್ಲಿ? ಅಂದ್ರೆ ಯಾವ ರೀತಿ ಒಳ್ಳೇದಾಗತ್ತೆ ಅಂತ?
ಏನಂತ ಅಂದ್ರೆ ಸುಮ್ನೆ ಬಂದು ಕೈ ಮುಗಿಯೋದಲ್ಲ, ಭಯ ಭಕ್ತಿನಲ್ಲಿ ಕೈ ಮುಗ್ದ್ಬಿಟ್ಟು ಹರಕೆ ಕಟ್ಕೊಂಡು ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸುಮ್ನೆ ಒಂದಿನ ಎರಡ್ ದಿನಕ್ ಬಂದ್ರೆ ಆಗಲ್ಲ ಇದು.
ಹ್ಮ್
ಹರಕೆ ಕಟ್ಕೊಂಡು ಮಾಡ್ಕೊಂಡು ಹೋಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದೇನಾದ್ರೂ ನಮ್ಗೆ ಅನುಕೂಲ, ಈಗ ಯಾರು ದುಡ್ಡು ಕೊಡ್ಬೇಕು ಕೊಟ್ಟಿಲ್ಲ ಅಂತ ಕೇಳಿದ್ರೆ ಆಗುತ್ತೆ. ಸುಮ್ನೆ ಬರ್ತಾ ಇರೋದನ್ನ ಕೇಳಿದ್ರಲ್ಲ, ಬರೋದ್ ಯಾವ್ದಾರ ಇತ್ತು ಅಂದ್ರೆ ಕೇಳಿದ್ರೆ ಆಗುತ್ತೆ ಸರ್.
ಹಾ, ಸರಿ, ಧನ್ಯವಾದಗಳು.
Thank you.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ತಿಮ್ಮೇಗೌಡ ಅಂತ.
ನೀವು ಯಾವ ಊರವರು?
ನಾನು ಸಿಂಗ್ಲಾಜಿಪುರ ಗವಿರಂಗ ಸ್ವಾಮಿ ಬೆಟ್ಟದ ದಾಸಪ್ಪ.
ಹಾ,
ನಾನು ಹ್ಮ್ ಮೇಲ್ಗಡೆ ದಾಸಪ್ಪ ನಾನು.
ಗವಿರಂಗ ಮೇಲ್ಗಡೆ ಇದೆಯಲ್ಲ ಬೆಟ್ಟ? ಹಾ ಹಾ.
ಹ್ಮ್
ನಿಮಗೆ ಈ ದೇವಸ್ಥಾನದ ಬಗ್ಗೆ ಎಷ್ಟು ಮಾಹಿತಿ ಗೊತ್ತೋ, ಅಂದ್ರೆ ಈಗ ಆಗಿನ ಕಾಲದಿಂದ ನೋಡಿರ್ತೀರಿ, ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ.
ಇದು ಸ್ವಾಮಿ ಕಾಡು, ಇದು ಹಿಂದೆ ಇಲ್ಲಿ ಎದುರುಗಡೆನೆ ಸಿದ್ರಗವಿ ಅಂತ ಅದೇ, ಅದು ರಸಸಿದ್ರ ಸಂಚಾರ ಬಹಳ ಅಭಿವೃದ್ಧವಾಗಿ ನಡೆದದೆ.
ಹಾ ಹಾ. ಹ್ಮ್ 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 ಹ್ಮ್
ಅಲ್ಲಿ ಭಯಂಕರವಾಗಿ ಹೋಗ್ಬೇಕು ಜನ, ಭಕ್ತಿಯಿಂದ ಹೋದ್ರೆ ಮಾತ್ರ ಅಲ್ಲಿ ಶಿಕ್ಷೆ ಉಂಟು.
ಹಾ
ಅಷ್ಟು ಭಯ ಅದೇ. ಇಲ್ಲೇ ಎದುರುಗಡೆನೇ ಇದೆ ಗವಿ.
ಹಾ ಹಾ
ಅಲ್ಲಿ ಯಾರು ಹೋಗ್ಬೇಕಾದ್ರೆ ಭಯದಿಂದೇ ಹೋಯ್ತಾರೆ. ಅಲ್ಲಿ ತಮಟೆ ನಗಾರಿ ತಕೊಬಂದು ಅನಿಯೂರು ಗ್ರಾಮಸ್ಥರು ಪೂಜೆ ಮಾಡಿಕೊಂಡು ಹೋಗ್ತಾವ್ರೆ.
ಹಾ
ಪ್ರಸಾದ, ರಸಬಾಳೆಹಣ್ಣನ್ನು ಪ್ರಸಾದ ಮಾಡ್ಕೊಂಡು ನಿವೇದ್ಯ ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಈ ಹಾ ನಾನು ಬಂದಿದ್ದೀನಿ.
ಅಂದ್ರೆ ನೀವು ನೋಡಿದಿರ ಅದನ್ನ ಗವಿಗದ್ದೆ?
ಹಾ ಪೂಜೆಗೆ ಬಂದಿ ನಾನು ಬಂದು ಪ್ರಸಾದ ಸ್ವೀಕರಿಸವ್ರೆ.
ಹಾ
ನಾನು ತಗೊಂಡು ಈ ಕೆಳಕ್ಕೆ ಇಳಿದು ಹೋಗಿದ್ದೀನಿ. ಒಂದೇ ಸಲ ಅಲ್ಲಿ ಹೋಗಿರೋದು.
ಹಾ ಹಾ
ಇದು ಎಲ್ಲ ಕಾಡಿತ್ತಲ್ರ, ಕಾಡಲ್ಲಿ ಏನೋ ಇಲ್ಲಿ ತಾರೆ ಮರ ಇತ್ತು.
ಹಾ ಹ್ಮ್
ತಾರೆ ಮರದಡಿಲಿ ಒಬ್ರು ಕಾಡು ಪೂಜಾರಪ್ಪ ಅಂತ ಇದ್ರು.
ಹ್ಮ್ ಹ್ಮ್
ಅವರು ಪೂಜೆ ಮಾಡ್ಕೊ ಇದ್ರು. ಪೂಜೆ ಮಾಡ್ಕೊಂಡಿದ್ದ ಸಮಯದಲ್ಲಿ ಈಗ ಹಿಂಗೆ ಗ್ರಾಮಸ್ಥರು ಅಕ್ಕಪಕ್ಕದವರು ಒಬ್ರಿಗೊಬ್ರು ನೋಡ್ಕೊಂಡು ಇಲ್ಲಿ ಕೊಂಡ ಎಲ್ಲ ಮಾಡೋಕ್ ಶುರುವಾದ್ರು.
ಹ್ಮ್ ಹ್ಮ್
ಇಂಪ್ರೂವ್ ಆಯ್ತು. ಇಂಪ್ರೂವ್ ಆಯ್ತಲೆ ನಮ್ಮ ಈ ಹುಡುಗರು ನಮ್ಮ ನೋಡಿ ಎಂ ಎಚ್ ಗೌಡರ ಮೊಮ್ಮಕ್ಕಳು ಅವರು ಎಲ್ಲ ಸೇರ್ಕೊಂಡ್ರು.
ಹ್ಮ್
ಇದು ಸ್ವಲ್ಪ ಸ್ವಲ್ಪ ಪೂಜೆ ಇಂಪ್ರೂವ್ ಆಯ್ತು.
ಹ್ಮ್
ಕಾರಣಾಂತರ ಈ ಸ್ವಾಮೀಜಿಯವರು ಹೆಂಗ್ ಬಂದ್ರು ಅಂತ ನಮಗ್ ಅರಿವಿಲ್ಲ.
ಹ್ಮ್
ದಡೀರಂತ ಸ್ವಾಮೀಜಿಯವರು ಬಂದ್ರು.
ಹ್ಮ್ ಹಾ
ಬಂದ ತಕ್ಷಣನೇ ಏನಾಗೋಯ್ತು, ಬಂದ ತಕ್ಷಣನೇ ಇಂಪ್ರೂವ್ ಆಗ್ಬಿಡ್ತದೆ, ದಡೀರಂತ ಇಂಪ್ರೂವ್ ಆಗ್ಬಿಡ್ತು.
ಹ್ಮ್ ಹ್ಮ್
ಇಂಪ್ರೂವ್ ಆದ್ಮೇಲೆ ಅವರು ಏನದೆ ಅಂತ ಸೋಸಿದ್ರು.
ಹ್ಮ್
ಇಲ್ಲಿ ಎಲ್ಲಾ ದೇವಾಲಯಗಳು ಮಾಡಿ ಇದೆಲ್ಲ ಆ ಸ್ವಾಮೀಜಿಯವರು ಇಂಪ್ರೂವ್ ಮಾಡಿ ನೋಡಿ, ಭಕ್ತಾದಿಗಳು ಮೂರ್ ನಾಲ್ಕು ಜನ ಪೂಜೆಯರವರಲ್ಲ ಅವರೆಲ್ಲ ಅವ್ರಿಗೆ ಸಹಕಾರ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಸಹಕಾರ ಕೊಟ್ಮೇಲೆ ಇಲ್ಲಿ ಅನ್ನದಾನ ಎಲ್ಲ ನಡೀತಾ ಇದೆ.
ಹ್ಮ್
ಮುಂದೆ ಇಲ್ಲಿ ಗಂಟ ಇಷ್ಟು ಬೆಳೆದದೆ ಅಂತ ನಾನು ಕಣ್ಣಿಗೆ ಕಣ್ಣು ಮಟ್ಟ ಇಷ್ಟು ಹೇಳ್ಬೋದು.
ಹ್ಮ್ ಹ್ಮ್
ಅಂತೂ ಸಂಚಾರ, ದೇವ್ರ ಸಂಚಾರ ಇಲ್ಲಿ ಸೂಕ್ಷ್ಮ ಇದೆ, ಬಹಳ ಹೆಚ್ಚು.
ಹ್ಮ್ ಅಂದ್ರೆ ನೀವು ಕಂಡಂಗೆ ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗತ್ತೆ?
ಹ್ಮ್ ಬಂದವ್ರಿಗೆಲ್ಲ ಅವರು ಕಷ್ಟನ ಅವರು ಇವ್ ಮುಂದೆ ಬೇಡ್ಕೊಂಡಾಗ ಅವ್ರಿಗೂ ಒಳ್ಳೇದಾದೋದಕ್ಕೆ ಒಬ್ಬರು ಒಳ್ಳೇದಾದೋದಕ್ಕೆ ಇಬ್ಬರಿಗೆ ಹೇಳ್ತಾರೆ.
ಹಾ ಹಾ ಹಾ
ಆ ಇಬ್ಬರು ಬಂದ್ಮೇಲೆ ಇನ್ನಿಬ್ಬರು ನಾಲ್ಕು ಜನಕ್ಕೆ ಹೇಳಿ, ನಾಲ್ಕು ಜನ ಎಂಟು ಜನಕ್ಕೆ, ಎಂಟು ಜನ ಹನ್ನೆರಡು ಜನಕ್ಕೆ ಹೇಳಿ, ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ಹೇಳಿ ನೂರಾರು ಜನ ಭಕ್ತಾದಿಗಳು ಇಲ್ಲಿ ಇಂಪ್ರೂವ್ ಆದ್ರು.
ಹ್ಮ್ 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 ಹಾ ಅಂದ್ರೆ ಒಟ್ ಇಲ್ಲಿ ಬಂದ್ರೆ ಖಂಡಿತವಾಗಿ ಎಲ್ರಿಗೂ ಒಳ್ಳೇದಾಗತ್ತೆ.
ಹಾ, ಒಳ್ಳೇದಾಗೆ ಆಯ್ತದೆ.
ಹಾ ಹೌದು
ನಂಬಿಕೆ ಬೇಕು. ಒಳ್ಳೇದಾಯ್ತಿದ್ರೆ ನಮ್ಮೇಲೆ ನಂಬಿಕೆ ಇರ್ಬೇಕು.
ಹೌದು
ನಮ್ಮೇಲೆ ನಂಬಿಕೆ ಇಲ್ದೇನೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ಹೆಂಗಾದದು?
ಹೌದು
ನಾವು ಆತ್ಮ ಸಾಕ್ಷಿಯಾಗೆ ಬಂದು ಅಡ್ಡ ಬಿದ್ದು ಬೇಡಿ ನಾವು ಇವನ್ನ ಬೇಡಿದ್ರೆ ನಾವು ದಾರಿಗೆ ಹೋಗೋದಕ್ಕೆ ಒಂದ್ ಸ್ವಲ್ಪ ಗಡಸಾಗಿರುವಂತ ಸರಳನ ಹಗುರವಾಗಿ ಕಳಿಸ್ಕೊಡ್ತಾರೆ.
ಹ್ಮ್ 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 ಹೌದು, ಅಂದ್ರೆ ಇಲ್ಲಿ ಯಾವುದೇ ಹರಕೆ ಇಲ್ಲ, ಏನಂದ್ರೆ ಏನಿಲ್ಲ, ಅವರೇ ಪೂಜೆ ಮಾಡ್ಕೊಳ್ಳುವಂಥದ್ದು, ಅವರೇ ದೇವ್ರನ್ನ ಬೇಡ್ಕೊಳ್ಳುವಂಥದ್ದು.
ಏನಿಲ್ಲ ಏನಿಲ್ಲ. ಹ್ಮ್ ಭಕ್ತಾದಿಗಳು ಇಲ್ಲಿ ನಾಲ್ಕು ಜನ ಐದು ಜನ ಹುಡುಗರವ್ರೆ, ಅವರು ಈ ಸ್ವಾಮಿ ಸನ್ನಿಧಿಲಿ ಅವರು ಎಲ್ಲ ಏನು ಕಷ್ಟ ಸುಖ ಎಲ್ಲ ಹೇಳಿ ಪೂಜೆ ಮಾಡಿ ಆ ಊಟ ಎಲ್ಲ ಕೊಡ್ತಾವ್ರಿ ಅಂತ ನಮಗೂ ಹೇಳಿದ್ರು.
ಹ್ಮ್ ಹ್ಮ್ ಹಾ ಹಾ
ನಾವು ಊಟ ಮಾಡ್ಕೊಂಡು ಹೋಗಿದ್ದೆ.
ಹಾ
ತಮ್ಮ ದರ್ಶನಕ್ಕೆ ಇಲ್ಲಿಗೆ ನಾನು ಇವತ್ತು ಬರ್ಬೇಕು ಅಂತ ಬೆಳಗ್ಗೆಯಿಂದ ಈ ಒಂದು ಸ್ವಾಮಿ ಸನ್ನಿಧಿಗೆ ಬರ್ಬೇಕು ಅಂತ ನಾನು ಬಂದಿದ್ದೆ.
ಹಾ ಹಾ ಒಟ್ಟಿನಲ್ಲಿ ಈ ಕ್ಷೇತ್ರವೆಲ್ಲ ಒಂಥರ ದೇವ ದೇವಲೋಕನೇ.
ಕ್ಷೇತ್ರ ಇವು ಅಭಿವೃದ್ಧಿ ಆಯ್ತು. ದೇವ ದೇವಲೋಕನೇ ದೇವಲೋಕ.
ಮ್ಯಾಲ್ ಮೇಲ್ಗಡೆ ರಂಗನಾಥ ಸ್ವಾಮಿ, ಕೆಳಗಡೆ ಚಾಮುಂಡೇಶ್ವರಿ, ಹಾ ಇಲ್ಲಿ ಶನೇಶ್ವರ.
ಆ ಈ ಕಡೆ ಇವರು ಚಾಮುಂಡೇಶ್ವರಿ, ಈ ಕಡೆ ಕಬ್ಬಾಳಮ್ಮ, ಈ ಕಡೆ ಬಸವೇಶ್ವರ, ಇಲ್ಲಿ ಶನೀಶ್ವರ, ರಸಾಸಿದ್ರು.
ಹಾ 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 ಹಾ
ಇವರೆಲ್ಲರಿಗಿಂತ ಶನಿದೇವರು ರಸಾಸಿದ್ರು ಮಹಾ ಅಭಿವೃದ್ಧಿವಾಗಿ ಬೆಳೆದಂತ ಸ್ಥಳ ಆಗೋಯ್ತು.
ಹಾ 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 ಏಕೆಂದ್ರೆ ಇಲ್ಲಿಗೆ ಯಾರು ಕಬ್ಬಳ ನೋಡ್ಕೊ ಬರುದಂತಲ್ಲ, ಈಗ ಅಕ್ಕಪಕ್ಕ ಇರುವಂತ ಕ್ಷೇತ್ರಗಳನ್ನು ನೋಡ್ಬೇಕು ಮೇನಾಗಿ.
ಇಲ್ಲ ಇಲ್ಲ, ಕಬ್ಬಾಳಮ್ಮ ಕ್ಷೇತ್ರ ಕ್ಷೇತ್ರ
ಆಮೇಲೆ ಅಲ್ಲೊಂದು ಚೆನ್ನಪ್ಪಾಜಿ ಬೆಟ್ಟ ಅಂತ ಇದೆ ಇಲ್ಲಿ.
ಹಾ ಹಾ ಅದು ಕೊಡಮಳ್ಳಿ.
ಅದ ಆ ಕಡೆ ಬಾಜನ ಅದು ಕೋಡಂಬಳ್ಳಿ ಇದು
ಹಾ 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 ಹಾ
ಇಲ್ಲಿಂದ ಹೋಗ್ಬೋದು, ಬೈಸೆಟ್ಟಹಳ್ಳಿಯಿಂದನೇ ಹಿಂಗ್ ಹೋಗ್ಬೋದು.
ಹೋಗ್ಬೋದು.
ಸರಿ ಸರಿ, ಧನ್ಯವಾದಗಳು ಸರ್.
ಧನ್ಯವಾದ, ನಮಸ್ತೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾ ನಮಸ್ಕಾರ ಸ್ವಾಮಿ. ವೆಂಕಟೇಶ್ ಸ್ವಾಮಿಗಳು ಅಂತ.
ನೀವೇ ಊರವರು?
ಎಸ್ ಆರ್ ಎಸ್ ರೇವಣಸಿದ್ದರ ಬೆಟ್ಟದವರು.
ರೇವಣಸಿದ್ದ ಬೆಟ್ಟ.
ಹೌದೌದು.
ಹಾ, ಇಲ್ಲಿಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು ಒಂದು ಆರು ತಿಂಗಳಿಂದ ಬಂದ್ ಬರ್ತಾ ಇದ್ದೀವಿ.
ಏನಕ್ಕೋಸ್ಕರ ಬಂದ್ರಿ? ನಿಮ್ಗೆ ಏನಾರ ಹರಕೆ ಮಾಡ್ಕೊಂಡಿದ್ರಾ, ಇಲ್ಲ ಏನಾರು ಬೇಡ್ಕೊಂಡಿದ್ರಾ, ಏನಾರು ಒಳ್ಳೇದಾಗಿದ್ಯಾ?
ಏನಿಲ್ಲ, ಇಲ್ಲಿ ನಾವು ಮೂಲತಃ ಮೂಲತಃ ಬರ್ಬೇಕಾಗಿದ್ರೆ ನಮ್ಗೆ ಇಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹಾ
ಒಂದು ಅಮಾವಾಸ್ಯೆ ದಿವಸ ನಾವು ಅಮಾವಾಸ್ಯೆಗೆ ಕಬ್ಬಾಳಮ್ಮನ್ ಬರ್ತಾ ಇರ್ತೀವಿ.
ಹಾ ಹಾ ಹಾ
ಕಬ್ಬಾಳಮ್ಮನ್ ಬರ್ಬೇಕಾದಾಗ ಆ, ಇಲ್ಲಿ ಅಲ್ಲಿ ಕಬ್ಬಾಳಮ್ಮನ ಇದ್ರ ಇವತ್ತು ಬೋರ್ಡ್ ಹಾಕಿದ್ಯಲ್ಲ, ಇದೇ ತರ ಅಲ್ಲಿ ಹಾಕಿದ್ರು ಒಂದ್ಸಲ.
ಹ್ಮ್ ಹ್ಮ್
ಇಲ್ಲಿ ನೋಡ್ಕೊ ಹೋಗೋಣ ಅಂದ್ಬಿಟ್ಟು ಅವತ್ತು ಶುಕ್ರದ ಅಮ ಶುಕ್ರವಾರದ ಅಮಾವಾಸ್ಯೆ.
ಹ್ಮ್
ಆ, ತಡೆಯಪ್ಪ ಇಲ್ಲಿ ಇಲ್ಲಿ ಕಾಡೆಲ್ಲ ಆಯ್ತಲ್ಲ ದೇವಸ್ಥಾನ, ಶನೇಶ್ವರನ್ ಅಂದ್ರೆ ನಂಗೆ ತುಂಬಾ ಇಷ್ಟನೇ ಅಂದ್ಬಿಟ್ಟು ಬಂದು ಬಂದು ನೋಡಿದಾಗ ಅವತ್ತು ಗು- ಗುರುಗಳು ಇರ್ಲಿಲ್ಲ.
ಹ್ಮ್ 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 ಹ್ಮ್
ಮಾಮೂಲಿ ಅರ್ಚಕರುಗಳಿದ್ರು. ಆ, ಕ- ಕೈ ಮುಕ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ಯಾವ ಗುರುಗಳು ಇಲ್ವಾ ಅನ್ನೋದಕ್ಕೆ ಅಮಾವಾಸ್ಯೆ ದಿವಸ ಇರಲ್ಲ, ಶನಿವಾರ ಮತ್ತೆ ಬನ್ನಿ ಅಂದ್ರು.
ಹ್ಮ್. ಹ್ಮ್ ಹ್ಮ್
ನೆಕ್ಸ್ಟ್ ಒಂದು ಎರಡು ವಾರಕ್ಕೂ ಮೂರು ವಾರಕ್ಕೂ ಮತ್ತೆ ಎರಡು ಸಲ ಬಂದು ಹೋದೆ.
ಹ್ಮ್ ಹ್ಮ್
ಇಲ್ಲಿಗೆ ಬಂದ್ಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಯಾರೇ ಭಕ್ತರು ಬರ್ಲಿ, ಈ ದೇವಸ್ಥಾನ ಅಂತಲ್ಲ, ಪ್ರತಿ ಯಾವುದೇ ದೇವಸ್ಥಾನಗಳಿಗೆ ಹೋಗ್ಲಿ, ನಮ್ಮ ಅಭಿಪ್ರಾಯ ಹೇಳೋದು, ಮೊದಲು ಮನಸ್ಸಿನಲ್ಲಿ ಸುದ್ದಿ ಇರಬೇಕು.
ಹ್ಮ್ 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 ಹೌದು.
ಸುದ್ದಿ ಇದ್ದು ಯಾವುದೇ ದೇವಸ್ಥಾನಗಳು ಹೋಗಿ ನಾವೇನೇ ಹರಕೆ ಕೋರ್ಕೊಂಡ್ರು ಆವಾಗ ಅವಾಗ ಭಗವಂತನ ಒಂದು ಅಭಯ ಹಸ್ತ ನಮ್ಗೆ ಪ್ರತಿಯೊಬ್ಬರಿಗೂ ಇರ್ತದೆ.
ಹ್ಮ್ ಹೌದು.
ಇಲ್ಲಿ ಬಂದವ್ರಿಗೆ ಅಂತಲ್ಲ, ನೀವೆಲ್ಲೇ ಇಲ್ಲಿ ಒಂದ್ಸಲ ನೀವು ಬಂದು ಹೋಗಿದ್ದೀರಲ್ವಾ, ಮತ್ತೆ ನೀವೆಲ್ಲೇ ಇರ್ಲಿ ನಿನ್ನ ನೆನ್ಕೊಂಡು ಸ್ವಾಮಿನ ದೃಷ್ಟಿಯಿಂದ ನಾವು ನೆನ್ಕೋತಾ ಇದ್ರೆ ಇಲ್ಲಿಗೆ ಬರ್ಲಿ ಬರ್ದೇ ಹೋಗ್ಲಿ ಆ ಒಂದು ದೃಷ್ಟಿ ಅಭಯ ಹಸ್ತ ಇದ್ದೇ ಇರ್ತದೆ ಇಲ್ಲಿ.
ಹ್ಮ್ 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 ಹ್ಮ್
ಅವಾಗ ಇಲ್ಲಿಗೆ ಬಂದ ಒಂದ್ ಸ್ವಲ್ಪ ಆಮೇಲೆ ಗುರುಗಳು ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡ್ದ, ಆಮೇಲೆ ಪರಿಚಯ ಆದ್ರು.
ಹ್ಮ್ ಹ್ಮ್
ನಮ್ಮ ಮಗನ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಹೇಳ್ದ, ಯಾವೂರು ಸ್ವಾಮಿ ಏನು ಅಂದ್ರು.
ಹ್ಮ್ ಹ್ಮ್
ಸರ್ ಮೊದಲನೇ ಸಲ ಬಂದಿದ್ದೆ ಸ್ವಾಮಿಗಳೇ, ನೀವು ಸಿಕ್ಲಿಲ್ಲ ಅಂತ ಹೇಳ್ದೆ.
ಹ್ಮ್
ಆಮೇಲೆ ಸಾಂಸಾರಿಕವಾಗಿ ಸ್ವಲ್ಪ ಸಮಸ್ಯೆ ಮಗಂದು ಅಂದೆ.
ಹ್ಮ್
ಅವರು ಒಂದು ಕಡ್ಡಿ ಎರಡು ತುಂಡಾದ ಈ ತರ ಈ ತರ ಇದ್ರೆ ಸರಿ ಅಂತ ಹೇಳಿದ್ರು.
ಹ್ಮ್
ಅವಾಗ ನಮ್ಮ ಮಗನ ಬಗ್ಗೆನೂ ಒಂದ್ ಸ್ವಲ್ಪ ಸಂಪೂರ್ಣ ವಿಚಾರ ಡೀಟೇಲ್ ಆಗಿ ಅವ್ರ ಮಗನೂ ಹೇಳಿದ್ರು, ನಾವು ಹೇಳ್ದೋ.
ಹ್ಮ್ ಹ್ಮ್ ಹ್ಮ್
ಅವ್ರು ಒಂದೆರಡು ಪರಿಹಾರ ಹೇಳಿದ್ರು, ಈ ತರ ಈ ತರ ಮಾಡಿ ಅಂತ.
ಹ್ಮ್ ಹ್ಮ್
ಅವ್ರು ಹೇಳ್ದು ಒಂದು ಹದಿನೈದು ಹುಣ್ಣಿಮೆ ದಿವಸ ಏನೋ ಬಂದಿದ್ದು ಅವಾಗ.
ಹ್ಮ್ ಹ್ಮ್
ನೆಕ್ಸ್ಟ್ ಹುಣ್ಣಿಮೆ ಅಷ್ಟರೊಳಗಡೆ ಸೊ ಸಂಪೂರ್ಣವಾಗಿ ಅವ್ರು ಏನ್ ಹೇಳಿದ್ರು ಅದಂತೆ ಪರಿಪಾಲನೆ ಶಾಂತಿಯುತವಾಗಿ, ಯಾವ ಒಂದು ಸಾಂಸಾರಿಕವಾಗಿ ಹೆಣ್ಣು ಗಂಡು ಇರ್ತದಲ್ಲ ಅದ್ರೊಳಗೆ ಯಾವ ಸಮಸ್ಯೆನೂ ಆಗ್ದಂಗೆ ತೊಂದರೆ ನಿವಾರಣೆ ಆಯ್ತು.
ಹ್ಮ್ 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 ಹದಿನೈದು ದಿನದೊಳಗೆ ಒಟ್ಟು ಈ ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆ ಒಳಗೆ ಹಾ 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 ಹಾ
ಒಂದ್ ತಿಂಗಳು ಒಳಗಡೆ, ಹಾ ನೆಕ್ಸ್ಟ್ ಹುಣ್ಣಿಮೆಗೆ ಬಂದ್ಬಿಟ್ರು ಅವರು. ಅವತ್ತು ಅದು ಗ್ರಹಣದ ಹುಣ್ಣಿಮೆ, ನಾನು ಬೇಡ ಅಂತ ಹೇಳ್ತಾ ಇದ್ರು, ಅದು ಕೋರ್ಟ್ಗೆ ಹೋಗೋ ಮುಖೇಣ ಇತ್ತು.
ಹಾ ಹಾ ಹ್ಮ್ ಹ್ಮ್
ನಮ್ಮ ಹುಡ್ಗನೂ ಅಷ್ಟೇನೆ, ಹೆಣ್ಣಿನ ಕಡೆದು ಅಷ್ಟೇನೆ.
ಹಾ ಹಾ ಹಾ
ಅವಾಗ ಏನಾಗೋಯ್ತು, ಇಲ್ಲ ಇಲ್ಲ ಆ ಥರ ಬೇಡ, ನಾನು ಹೇಳ್ತಾರೆ ಇದು ಮಾಡು ಅಂದಾಗ ಅವರು ಸುಮ್ಮನೆ ಫೋನ್ ಕಾಂಟ್ಯಾಕ್ಟ್ ಅಲ್ಲೇ ಇನ್ನು ಅವರ ಇವ್ರು ನಮ್ಮನ್ನ ಇವರೇ ಕೋರ್ಟ್ಗೆ ಹೋಗ್ತಾರೆ ಅಂದ್ಬಿಟ್ಟು ಅವ್ರೇನ್ ಮಾಡಿದ್ರು, ಅವರೇ ಆಗಿದ್ದವ್ರೆ ಬಂದು ಕೂತ್ಕೊಂಡು ನ್ಯಾಯ ಸಮಂಜಸವಾಗಿ ಸಮರ್ಸ್ಬಿಟ್ಟು ತೀರ್ಮಾನ ಬಿಟ್ಟು ಹೋದ್ರು.
ಹ್ಮ್ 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 ಅಂದ್ರೆ ಒಟ್ಟಿನಲ್ಲಿ ಬಂದು ಒಂದು ತಿಂಗಳೊಳಗೆ ಎಲ್ಲ ಕ್ಲಿಯರ್ ಆಯ್ತು.
ಹಾ ಹಾ ಇಲ್ಲಿ ಬಂದ ಮೇಲೆ ಹಾ ಹಾ ಒಂದು ತಿಂಗಳೊಳಗಡೆನೆ ಶುರು. ನಾವು ಸುಮಾರು ದೇ ಶನೇಶ್ವರ ದೇವಸ್ಥಾನ ಹೋಗ್ದಿರೋ ದೇವಸ್ಥಾನಗಳು ಇಲ್ಲ.
ಹ್ಮ್
ಪ್ರಪ್ರಥಮವಾಗಿ ಆರು ತಿಂಗಳಿಂದ ಮೂರ್ ನಾಲ್ಕು ಮೂರ್ ಸಲನು ಬಂದು, ಇದು ನಾಲ್ಕನೇ ಸಲ.
ಹಾ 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 ಹಾ
ಅದು ನಮಗೂ ವಿಚಾರನೆ ಗೊತ್ತಿಲ್ಲ, ಬೋರ್ಡ್ಗಳು ಅಲ್ಲಲ್ಲೇ ಹಾಕಿರೋ ದೇಶದಿಂದ ಇವ್ರು ನೋಡೋರು ಒಂದ್ ಎರಡು ಸಲ ಬಂದಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಒಳಗೆ ಹೋಗುವಾಗ ಬೋರ್ಡ್ ನೋಡಿದೆ.
ಹ್ಮ್
ಆ ಬೋರ್ಡ್ ನೋಡ್ಬಿಟ್ಟು ಇವತ್ತು ಬರ್ಲೆ ಹೋಗ್ಲೇಬೇಕು, ಹೋಮ ಅದು ಇವತ್ತು ಶಿವನ ಅಭಿಷೇಕ ಸಾವಿರದ ಎಂಟು ಕೆ ಜಿ ಭಸ್ಮಾಭಿಷೇಕ, ಮತ್ತೆ ನಾಳೆ ನವಗ್ರಹಗಳ ಒಂದು ಹೋಮ, ಮತ್ತೆ ಹತ್ತು ಹತ್ತು ಲಕ್ಷದ ಎಂಟು ಎಷ್ಟೋ ಎಳ್ಳು, ಆ ಹತ್ತು ಲಕ್ಷ ಎಳ್ಳು ಬತ್ತಿ ಹೋಮ ಇರ್ಬೇಕು ಅದೊಂದು ಕಾಣಿಸ್ತದೆ.
ಹ್ಮ್ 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 ಹ್ಮ್
ಇದೆಲ್ಲ ನೋಡ್ಬಿಟ್ಟು ಆನಂದವಾಗಿ ಬಂದ್ ಮಾಡ್ಕೋಗೋಣ. ಇವತ್ತು ನಾಳೆ ನಾಳೆನೂ ಬರ್ತೀನಿ ಅಂದ್ರೆ ಇಲ್ಲಿ ಸಾಕ್ಷಾತ್ ಭಗವಂತ ಇದೆ.
ಹ್ಮ್
ಯಾಕೆಂದ್ರೆ ಇಲ್ಲಿ ಅಕ್ಕಪಕ್ಕ ಊರು ಯಾವೂ ಇಲ್ಲ, ಇಲ್ಲಿ ಕಾಡೊಳಗಿದೆ.
ಹ್ಮ್ ಹ್ಮ್
ದೇವನ್ ದೇವತೆಗಳು ಇರುವುದೆಲ್ಲ ಜಾಸ್ತಿ ಅಲ್ಲಿ ಕಾಡಲ್ಲೇ.
ಹ್ಮ್
ಆ ಕಾಡಲ್ಲಿ ಸತ್ಯ ನಿಷ್ಠೆಯಿಂದ ಇರ್ತವೆ ದೇವ್ರುಗಳು.
ಹ್ಮ್
ಇಲ್ಲಿ ಯಾರೇ ಬರ್ಲಿ, ಬಂದಿರ್ತಕ್ಕಂಥ ಭಕ್ತರುಗಳು ಬರುವಾಗ ಮನೆಯಿಂದ ಮೊದಲು ಸುದ್ದಿ ಮಾಡ್ಕೊ ಬರ್ಬೇಕು.
ಹ್ಮ್ ಹೌದು.
ಎಲ್ಲ ಗುರುಗಳೇ, ಮನೆ ನಾವು ಫಸ್ಟ್ ಸುದ್ದಿ ಮಾಡಿ ನಮ್ಮನೆ ದೇವ್ರುಗಳಿಗೆ ಪ್ರತಿಯೊಬ್ರು ಯಾರೇ ಆಗಲಿ ಅವ್ರವ್ರ ಮನೆ ದೇವ್ರುಗಳಿಗೆ ಧೂಪ ದೀಪ ಹಚ್ಚಿ ಅವಾಗ ನಾವು ಅಪ್ಪನ ಹತ್ರಕ್ಕೆ ಬಂದಾಗ ಅಪ್ಪನ ದೃಷ್ಟಿ ಸಂಪೂರ್ಣ ಇರ್ತದೆ.
ಹೌದು ಹೌದು ಖಂಡಿತ. ಹ್ಮ್ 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 ಇಲ್ಲಿ ಏನಾಗಿದೆ ಅಂತಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ಒಂದೊಂದು ಪೂಜೆಗೆ ಇಷ್ಟು ದುಡ್ಡು, ಅದಕ್ಕೆ ಇಷ್ಟು ದುಡ್ಡು ಅಂತ ಮಾಡ್ಬಿಟ್ಟಿದಾರಲ್ಲ.
ಹಾ ಹಾ ಆ ತರ ಆ ತರ ಅದೇ ಅದೇ ಹೇಳ್ತೀನಿ ಕೇಳಿ.
ಹಾ.
ಅದ್ರ ಬಗ್ಗೆಗೆ ನಾವು ಇಷ್ಟೆಲ್ಲ ಬಂದಿದ್ದೀವಲ್ಲ, ಯಾವತ್ತೂ ಅಷ್ಟೇ ಯಾರೇ ಆಗ್ಲಿ ಒಂದ್ ಕಾಣಿಕೆ ಅದು ಅಂತ ಏನು ಇವತ್ತಿಗೂ ಯಾವತ್ತೂ ಕೇಳಲಿಲ್ಲ.
ಹ್ಮ್ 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 ಹಾ ಹಾ
ನಮ್ ನಮ್ ಪ್ರೀತಿ ಅದು. ಈಗ ಒಂದು ಈಗ ಕರ್ತ ಕಾರ್ಯ ನಡೀತಾ ಇದೆ, ಈಗ ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಹ್ಮ್
ಇವಾಗ ಒಂದು ಅಲಂಕಾರಕ್ಕೋ ಒಂದು ಅನ್ನದಾನನೋ ನಮ್ ಕೈಲಿ ಏನಾಗುತ್ತೆ ಅಷ್ಟ್ ಮಾಡ್ಬೋದು.
ಹ್ಮ್
ಇವ್ರು ಇಲ್ಲಿವರೆಗೂ ಯಾವತ್ತೂ ಇಷ್ಟೇ ಕೊಡ್ಬೇಕು, ನೀವು ಬರ್ಬೇಕು, ನೀವು ಪ್ರತಿ ಇದ್ ಮಾಡ್ಬೇಕು ಅಂತ ಯಾವತ್ತೂ ಕೇಳಲಿಲ್ಲ, ಕೇಳಿದ್ರು ಇಲ್ಲ.
ಹ್ಮ್
ಬರೀ ನಾಲ್ಕೈದು ಸಲ ಬಂದಿದ್ದೀವಿ, ಇಷ್ಟಕ್ಕೆ ನಮ್ಗೆ ಅನುಭವ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ತುಂಬಾ ನಿಷ್ಠೆ ಇದೆ ಇಲ್ಲಿ. ಸ್ವಾಮಿ ಭಕ್ತಿ ಬಹಳ ಚೆನ್ನಾಗಿದೆ ಇಲ್ಲಿ, ಸ್ವಾಮಿ ದೃಷ್ಟಿನೂ ಚೆನ್ನಾಗಿದೆ. ಅಂದ್ರೆ ಇಲ್ಲೇನ್ ಬಂದು ಹೋಗ್ತೀವಿ ಅದನ್ನಂತೆ ನಡ್ಕೊ ಹೋಗ್ಬೇಕು ನಾವು.
ಹೌದು, ಈಗ ಇಲ್ಲಿ ಬೇಡಕ್ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಏನ್ ಒಳ್ಳೇದಾಗೋದು ಹಂಗೆ.
ಒಂದ್ ಹಾ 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 ಅದ್ ನಮಗ್ ನಾವೇ ಮಾಡ್ಕೋತೀವಿ ಅದನ್ನ, ಬೇರೆಯವ್ರು ಮಾಡೋದಲ್ಲ.
ಹಾ ಹೌದು ಹೌದು. ಹ್ಮ್
ನಾವೆಲ್ಲಿ ನಾವು ತಿರಸ್ಕಾರ ಕಾಣ್ತೀವಿ, ಅದು ತಿರಸ್ಕಾರ ನಮ್ ನಾವು ಮಾಡ್ಕೊಂಡು ನಮ್ಗೆ ಹೊರತು ಬೇರೆಯವ್ರಿಗೆ ಹೋಗುದಿಲ್ಲ.
ಹಾ ಹ್ಮ್ ಹ್ಮ್
ನಮ್ಮೇಲೆ ಆ ಭಯ ಭಕ್ತಿ ನಿಷ್ಠೆ ಅನ್ನೋದು ಇರಬೇಕು.
ಹ್ಮ್
ಅದಂತೆ ಪಾಲನೆ ಮಾಡ್ಕೋದ್ರೆ ಭಗವಂತ ಸಾಕ್ಷಾತ್ ಭಗವಂತ ಇದು ಅವ್ರೆ, ಇಲ್ಲ ಅಂತ ಹೇಳಲ್ಲ.
ಸರಿ, ಇನ್ನೂ ಈ ಶನಿದೇವರು ನಿಮ್ಗೆ ಇನ್ನೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಆ, ನೀವು ಇಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟೋದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಸ್ವಾಮಿ ಶರಣ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಹನುಮೇಗೌಡ ಅಂದ್ಬಿಟ್ಟು.
ಹಾ, ಈ ಕ್ಷೇತ್ರಕ್ಕೆ ನೀವು ಯಾವ ಊರಿಂದ ಬರ್ತಾ ಇದ್ದೀರಿ?
ಬಿಡಿ, ನಾವು ಒಂದೂವರೆ ವರ್ಷ ಆಯಿತು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ.
ಹಾ, ನಿಮ್ದು ಯಾವ ಊರು ಸ್ವಂತ?
ಬಿಡದಿ ಬಿಡದಿ
ಬಿಡದಿ. ಹಾ, ಇಲ್ಲಿ ಬರ್ಬೇಕಾದ್ರೆ ನಿಮ್ಗೆ ಪ್ರೇರಣೆ ಆಗಿದ್ದ ಹೇಗೆ?
ನಮಗೆ ಕಬ್ಬಾಳ್ ದೇವಸ್ಥಾನಕ್ಕೆ ಹೋಗಿದ್ದೆ ಒಂದು ಸಾರಿ.
ಹಾ
ಅಲ್ಲಿ ಇಲ್ಲಿ ಗುರುಗಳವರೇ ಚೆನ್ನಾಗಿ ಇದು ಮಾಡ್ತಾರೆ, ನಿಮಗೆಲ್ಲ ಏನೇ ಕಷ್ಟ ಇದ್ರೂ ಪರಿಹಾರ ಮಾಡ್ತಾರೆ ಹೋಗಿ ಅಂತ ಕಳಿಸಿದ್ರು ಕಬ್ಬಾಳಲ್ಲಿ. ನಾವಿಲ್ಲಿ ಬಂದಾಗ ಗುರುಗಳ ಹತ್ರ ಬಂದು ಎಲ್ಲ ಇದು ಮಾಡಿ, ಅವರು ನಮ್ಮದೊಂದು ಬಿಲ್ಡಿಂಗ್ದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ಹಾ
ಒಂದು ಒಂಬತ್ತು ಕೋಟಿ ಬಿಲ್ಡಿಂಗು ಬ್ಯಾಂಕಲ್ಲಿ ಹರಾಜು ಆಗ್ಬಿಟ್ಟಿತ್ತು ನಾಲ್ಕು ಕೋಟಿಗೆ.
ಹಾ
ಅದೇನು ಮಾಡಿದೆ, ಇಲ್ಲಿ ಹರಾಜು ಆಗ್ಬಿಟ್ಟು ನಾವು ಸು ಯಾರ ಕೈಲೂ ದುಡ್ಡು ಕಟ್ಟಿ ಕಟ್ಟಿಸಕ್ಕೆ ಹೋದ್ರೂ ಯಪ್ಪ ತೊಂದರೆ ಕೊಡ್ತಿದ್ದ, ಆಕ್ಷನಲ್ಲಿ ತೊಗೊಂಡಿರೋನು.
ಹ್ಮ್
ಆಮೇಲೆ ಇಲ್ಲಿ ಭಗವಂತನ ಬಂದು ಸೇವೆ ಮಾಡಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಸೇವೆ ಮಾಡ್ದು.
ಹ್ಮ್
ಆಮೇಲೆ ಯಾವ ಶ್ಯೂರಿಟಿ ಕೇಳಲಿಲ್ಲ, ಏನೂ ಇಲ್ಲ. ಭಗವಂತನೇ ಕೋರ್ಟ್ಗೆ ಡಿಪಾಸಿಟ್ ಮಾಡಿಸ್ರು ಒಂದೂವರೆ ಕೋಟಿ ದುಡ್ಡು.
ಹ್ಮ್ ಹ್ಮ್
ಆ ಡಿಪಾಸಿಟ್ ಆದಮೇಲೆ ಸ್ಟೇ ಆರ್ಡ್ರು ಸಿಕ್ತು ನಮಗೆ.
ಹ್ಮ್
ಈಗ ಇನ್ನೇನು ಫೈನಲ್ ಆರ್ಡ್ರು ಬರಬೇಕು.
ಹ್ಮ್
ಆಗಸ್ಟ್ ಎಂಟನೇ ತಾರೀಕು ಫೈನಲ್ ಆರ್ಡ್ರು ಬರ್ತದೆ.
ಹ್ಮ್ ಬರುತ್ತೆ ಅಂತ ನಂಬಿಕೆನೇ ಇದೆಯಾ ನಿಮ್ಗೀಗ?
ನಂಬಿಕೆ ಇದೆ, ಭಗವಂತನ ಮೇಲೆ ನಂಬಿಕೆ ಇದೆ ಪೂರ.
ಹಾ
ಗುರುಗಳು ಅದಕ್ಕೆಲ್ಲ ನಮಗೆ ಚೆನ್ನಾಗಿ ಸಹಕಾರ ಕೊಟ್ಟು ಚೆನ್ನಾಗಿ ಇದು ಮಾಡ್ತಾವ್ರೆ ಇಲ್ಲಿ ಕ್ಷೇತ್ರಕ್ಕೆ.
ಹ್ಮ್
ಅವರು ಏನೇ ಒಂದು ಇದು ಮಾಡಿದ್ರು ಕಾರ್ಯ ಎಲ್ಲ ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಏ ಭಗವಂತನ ಪವಾಡ ಪೂರ ಇದೆ ಇಲ್ಲಿ.
ಅಂದ್ರೆ ಇಲ್ಲಿಗೆ ಯಾವ್ಯಾವ ರೀತಿ ಕಷ್ಟಕರ ಒಬ್ಬೊಬ್ಬ ಕಷ್ಟ ಇರುತ್ತಲ್ಲ,
ಎಲ್ಲ ಥರದ್ದು ಆಯ್ತದೆ. ಯಾಕೆಂದ್ರೆ ಮಕ್ಕಳಿಲ್ಲ ಅಂತ ಬಂದರು, ಹರಕೇನಿಲ್ಲ.
ಹರಕೆನು ಮಾಡ್ಕೋಂಗಿಲ್ಲ ಇಲ್ಲಿ.
ಭಗವಂತಂತ್ರ ಬಂದ್ರೆ ಗುರುಗಳು ಭಗವಂತ ಮೈ ಮೇಲೆ ಬರ್ತಾರೆ.
ಹಾ.
ಬಂದಾದ್ಮೇಲೆ ಅವರು ಏನ್ ಮಾಡ್ತಾರೆ, ನಿಂಬೆಹಣ್ಣು ಅದೆಲ್ಲ ಕೊಡ್ತಾರೆ.
ಹ್ಮ್.
ಅವ್ರಿಗೆ ಹೆಣ್ಮಗು ಬೇಕು ಅಂದ್ರೆ ಹೆಣ್ಮಗು ಆಯ್ತದೆ, ಗಂಡ್ ಬೇಕು ಅಂದ್ರೆ ಗಂಡ ಆಯ್ತದೆ.
ಹ್ಮ್. ಅದು ನೀವು ನೋಡಿದಿರ, ಕಣ್ಣಲ್ಲಿ ನೋಡಿದಿರ ಅವಲ್ಲೇ?
ನೋಡಿ ನೋಡಿದೀವಿ.
ಹಾ.
ಆಮೇಲೆ ಕೆಲವ್ರು ಕಾಲು ಕೈ ಇರ್ಲಿಲ್ಲ, ಕಾಲು ಕೈ ಇಲ್ದೇರೆಲ್ಲ ಬಂದ್ರು, ವಯಸ್ಸಾಗಿರೋರು ಅವರೆಲ್ಲ ನಿಂತ್ಕೊಂಡು ನಡಿವಂಗಾದ್ರು.
ಹಾ. ಹಾ. ಹಾ.
ಕೆಲವ್ರು ಎತ್ಕೊಬಂದು ಪೇಷಂಟ್ಗಳು ಆಂಬುಲೆನ್ಸ್ ಅಲ್ಲಿ ತಂದಂತ ಪೇಷಂಟ್ಗಳು ಇಲ್ಲೊಂದು ಐದಾರು ದಿನ ಸೇವೆ ಮಾಡಿ, ಸೇವೆ ಮಾಡಾದ್ಮೇಲೆ ಮನೆಗೆ ಸಲೀಸಾಗಿ ಹೋಗಿರೋರು ಉಂಟು ಇಲ್ಲಿ.
ಹ್ಮ್. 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 ಒಟ್ಟು ಅವೆಲ್ಲ ಕಣ್ಣಲ್ಲಿ ನೀವೇ ನೋಡಿದಿರಿ?
ನೋಡಿದೀವಿ ನೋಡಿದೀವಿ ಕೇಳಿದೀವಿ ನೋಡಿ.
ಹಾ. ಅಂದ್ರೆ ಇಲ್ಲಿ ಮೈ ಮೇಲೆ ದೇವ್ರು ಬರುವಂತದ್ದು ಯಾವ್ಯಾವ ವಾರದಲ್ಲಿ, ಯಾವ್ಯಾವಾಗ?
ಶನಿವಾರ ಬರ್ತದೆ.
ಹಾ.
ಶನಿವಾರ ಬರ್ಬೇಕಾದ್ರೆ ಅವರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಭಗವಂತನ ಮುಂದೆ ನಿಂತ್ಕೊಂಡು ಪೂಜೆ ಮಾಡ್ತಾರೆ.
ಹ್ಮ್.
ಪೂಜೆ ಮಾಡಿದಾಗ ಅವರ ಭಗವಂತ ಮೈ ಮೇಲೆ ಬಂದು ಏನೇನು ಎತ್ತ ಎಲ್ಲ ಹೇಳಿ ಕಷ್ಟಕ್ಕೊಂದು ಪರಿಹಾರ ಅಂತ ಇದು ಮಾಡ್ತಾರೆ ಅವ್ರು.
ಹ್ಮ್. ಹಾ. ಹಾ, ಒಟ್ಟಿನಲ್ಲಿ ಬಂದವ್ರಿಗೆಲ್ಲ ಅವ್ರ ಪರಿಹಾರ ಆಗೇ ಆಗತ್ತೆ.
ಭಗವಂತ ಒಳ್ಳೆ ಒಳ್ಳೇದೇ ಪರಿಹಾರ ಆಯ್ತದೆ.
ಸರಿ ಸರ್, ಧನ್ಯವಾದಗಳು ಸರ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಆನಂದ್ ಅಂದ್ಬಿಟ್ಟು.
ನೀವು ಯಾವ್ರವರು?
ನಾವು ಮೆಣಸಿನಹಳ್ಳಿ.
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 ಇಲ್ಲಿ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? ನಿಮ್ಗೆ ಏನು ತೊಂದರೆ ಇತ್ತು?
ನಾವು ಇಲ್ಲಿಗೆ ಇಲ್ಲಿಗೆ ಐದು ವರ್ಷ ನಾವು ಸಂಪೂರ್ಣವಾಗಿ ಇಲ್ಲಿ ಐದು ವರ್ಷ ಅಂದರೆ ಶನಿ ಪ್ರತಿ ಶನಿವಾರ ನಾವಿಲ್ಲಿಗೆ ಬರ್ತೀವಿ.
ಹ್ಮ್. ಹಾ.
ನಮಗೇನು ಸಮಸ್ಯೆ ಅಂದರೆ ನಮ್ಮ ಹೆಂಡತಿಗೆ ಸ್ವಲ್ಪ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ.
ಹಾ.
ನಾವು ತುಂಬ ಚನ್ನಪಟ್ಟಣ ಆಗಿರ್ಬೋದು, ರಾಮನಗರ, ಕನಕಪುರ, ಬೆಂಗಳೂರು ಈ ರೀತಿ ಎಲ್ಲ ಹೋಗಿದ್ದೋ.
ಹ್ಮ್.
ಎಲ್ಲುವೇ ಸಮಸ್ಯೆ ಫಾಲೋ ಆಗಿರಲ್ಲ. ಆಮೇಲೆ ಯಾರೋ ಇಲ್ಲಿ ಬೋಳ್ಳೆಯವರು ಇಲ್ಲಿ ಹೋಗಿ ಬನ್ನಿ ಒಂದು ಒಂದು ಸಾರಿ, ಯಾವಾಗ ಇವಾಗ ಹೊಸ್ದಾಗಿ ಗುರುಗಳು ಬಂದಿದ್ದಾರೆ ಅಂತ ಬಂದು ನಾವು ಬರಬೇಕಾದ್ರೆ ಇಲ್ಲಿ ಏನೂ ಇರಲಿಲ್ಲ, ಎಲ್ಲ ಬರೀ ಕಾಡು.
ಹ್ಮ್. ಹ್ಮ್. ಹ್ಮ್.
ಇದೊಂದು ಶೀಟು ಮಾತ್ರ ಇತ್ತು.
ಓ, ಈ ಶೆಡ್ಡು.
ಈ ಶೆಡ್ಡಲ್ಲಿ ಗುರುಗಳಿದ್ದಿದ್ದು, ಇದೆಲ್ಲ ಫುಲ್ ಬರೀ ಕಾಡು.
ಹಾ. ಹಾ. ಹ್ಮ್.
ಹಾಗಾಗಿ ಬಂದು ಆಮೇಲೆ ನಾವು ಗುರುಗಳು ಹತ್ತತ್ರ ಆದೋ.
ಹ್ಮ್.
ಈ ಸಮಸ್ಯೆ ತುಂಬ ಅವರು ಮಲಗ್ತಿರ್ಲ ರಾತ್ರಿ ಹೊತ್ತು, ಸುಮ್ಮನೆ ಕುಂತಂಗೆ ಕುಂತಿರೋರು.
ಹ್ಮ್. ಸರ್, ಗುರುಗಳು
ನಮ್ಮ ಹೆಂಡತಿ ನಮ್ಮ ಹೆಂಡತಿ ಕುಂತಂಗೆ ಕುಂತರು.
ನಿಮ್ಮ ಹೆಂಡತಿ? ಹಾ.
ನಾವು ಸುಮಾರು ಎಲ್ಲ ಕಡೆ ಬಳಸಿ ಯಾವ ಪ್ರಯೋಜನ ಸಿಕ್ಕಿರಲಿಲ್ಲ.
ಹಾ.
ಆಮೇಲೆ ಯಾರೆಲ್ಲಿ ಹೇಳಿ ಬದಲಾಗಿ ದಿನಕ್ರಮಣ ದಿನಕ್ರಮಣ ನಾವು ಅವ್ರ ಹೇಳಿದ್ದೇನೇನು ಪಾಲನೆ ಮಾಡಿ ಭಗವಂತ ಸೇವೆ ಮಾಡೋದ್ರಾಗಿ ಆರಾಮಾಗಿ ಇವಾಗ ಇದ್ದಾರೆ.
ಹ್ಮ್.
ಹಂಗಾಗಿ ನಾವು ಐದು ವರ್ಷದಿಂದ ಪ್ರತಿ ಶನಿವಾರ ಬಂದು ನಮ್ಮ ಕೈಲಿ ಏನಾಗುತ್ತೆ ಇಲ್ಲಿ ಸೇವೆ ಮಾಡ್ಕೊಂಡು
ಈಗ ಹಂಗೆ ಬಂದು ಈಗ ನಿಮ್ಮ ಹೆಂಗಸ್ರಿಗೆ ಈ ಥರ ಆಗಿ ನಡೀಕ್ ಆಗೋಲ್ತು ಅಂತಂದ್ರಲ್ಲ, ಆಮೇಲೆ ಎಷ್ಟು ದಿನದೊಳಗೆ ಒಳ್ಳೇದಾಯ್ತು?
ಹಾಂ ಎಲ್ಲ ಹಾಂ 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 ಆವಾಗ ಸರ್ವೇ ಸಾಮಾನ್ಯವಾಗಿ ದಿನಕ್ಕೆ ಕ್ರಮೇಣ ಈಗ ತುಂಬ ವರ್ಷ ಆಗಿತ್ತಲ್ವ್ರೆ, ಹಂಗಾಗಿ ದಿನಕ್ರಮೇಣ ದಿನಕ್ರಮೇಣ ಸರ್ ಹೋಗ್ತಾ ಬಂದ್ವು.
ಹಾ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಯ್ತು. ಹಾ ಹಾ ಹಾ. ಸರಿ ಹೋದ್ರು. ಈಗ
ಸರ್ ಈಗ ಆರಾಮಾಗಿ ಅವರು
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ ಈ ದೇವಸ್ಥಾನದ ಬಗ್ಗೆ ಏನ್ ಮಾಹಿತಿ ಕೊಡ್ತೀರಿ? ಯಾವ ರೀತಿ ಒಳ್ಳೇದಾಗತ್ತೆ ಅಂತ ಮಾಹಿತಿಯನ್ನು ಕೊಡ್ತೀರಾ?
ಅವರು ಬಂದು ಅವ್ರವ್ರು ಏನು ಮನಸ್ಸಲ್ಲಿ ಏನು ಆತ್ಮ ಅವ್ರು ಹೆಂಗೆಂಗೆ ಸೇವೆ ಮಾಡ್ತಾರೆ ಇಲ್ಲಿ ಏನೇನು ಅದ್ರ ಮೇಲೆ ಅವ್ರಿಗೆ ಅವಳಾಗುತ್ತೆ.
ಹ್ಮ್. ಒಳ್ಳೇದಾಗತ್ತೆ.
ಆಮೇಲೆ ನಮ್ಮ ಗುರುಗಳಿದ್ದಾರಲ್ಲ, ಅವರು ದೇವರು ಒಂದು ಭಾಗ, ಅವರು ಒಂದು ಭಾಗ, ಹಾಂ ಅದರಲ್ಲಿ
ಹಾ. ಹಾ. ಒಟ್ಟಿನಲ್ಲಿ ಇಲ್ಲಿ ಬಂದು ಈ ಕ್ಷೇತ್ರಕ್ಕೆ ಬಂದಿದ್ರೆ ಪ್ರತಿಯೊಬ್ರು ಇಂದು ಬರಿಗೈಲಿ ಹೋದಂಥವ್ರು ಇಲ್ಲ, ಎಲ್ರಿಗೂ ಒಳ್ಳೇದಾಗಿದೆ.
ಇಲ್ಲ ಇಲ್ಲ ಹಾಂ
ಸರಿ ಸರ್, ಧನ್ಯವಾದಗಳು.
ಧನ್ಯವಾದ.